ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಹೊನ್ನೇತಾಳು ಗ್ರಾಮ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿಯೂ ಕೂಡ ಉತ್ತಮವಾದ ಕೆಲಸವನ್ನು ಮಾಡಿ, ನಂತರದಲ್ಲಿ ಏನು ಹೊನ್ನೇತಾಳು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಪ್ರಸ್ತುತ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯವಾಗಿ ಹಲವಾರು ಸಂಘಟನೆಗಳಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ತೊಡಗಿಸಿಕೊಂಡು ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ಯಶಸ್ಸನ್ನು ಸಾಧಿಸಿರುವಂತಹ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯ ಪ್ರಸ್ತುತ ಅಧ್ಯಕ್ಷರಾಗಿರುವಂಥ ಶ್ರೀಯುತ "ರವೀಶ್ ಎಸ್ ಸುಳುಗೋಡು ನಮ್ಮ ಜೊತೆ ಇದ್ದಾರೆ. ರವೀಶ್ ಅವರ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ಸ್ವಾಗತ ನಿಮಗೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಹಾಂ ರವೀಶ್ ಅವರೇ, ಮೊದಲನೇದಾಗಿ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಪ್ರಸ್ತುತ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಹೇಗೆ ನಡೀತಾ ಇದೆ?
ನಮ್ಮ ಅವಧಿ ಮೂರು ಮೂರು ಜನ ನಾವು ಅಧಿಕಾರನ ಹಂಚ್ಕೊಂಡಿದ್ವಿ.
ಓಕೆ.
ನನಗೆ ಒಂದು ಕೊನೆ ಅವಧಿ ಸಿಕ್ತು.
ಹ್ಞೂ.
ಐದು ವರ್ಷದಲ್ಲಿ ಎರಡೂವರೆ ವರ್ಷ ಜನರಲ್ ಲೇಡಿ ಬಂದಿತ್ತು, ಎರಡು ಮೂವತ್ತು ತಿಂಗಳು ಜನರಲ್ ಬಂತು.
ಓಕೆ. ಹ್ಞೂ.
ಅದರಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇರೋದ್ರಿಂದ ಮೂರು ಜನ ಹಂಚ್ಕೊಂಡಿದ್ದು.
ಹ್ಞೂ.
ಕೊನೆ ಆರು ತಿಂಗಳ ಅವಧಿಯಲ್ಲಿ ನನಗೆ ಒಂದು ಅವಕಾಶ ಸಿಕ್ತು.
ಓಕೆ. ಅಂದರೆ ಈಗ ನೀವು ಈಗ ಹೊನ್ನೇತಾಳು ಗ್ರಾಮ ಪಂಚಾಯಿತಿ ಆರು ತಿಂಗಳ ಅವಧಿಯಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಕಾರ್ಯಗಳೇನು?
ಅದು ಒಟ್ಟು ಐದು ವರ್ಷದಲ್ಲಿ ನಾನು ಸ ನಮ್ಮ ಗ್ರಾಮಕ್ಕೆ ಮಾಡಿದ್ದೀನಿ.
ಹ್ಞೂ. ಹ್ಞೂ.
ಈ ಏನು ಈ ಆರು ತಿಂಗಳ ಅವಧಿಯಲ್ಲಿ ಹೇಳ್ಕೊಳ್ಳುವಂಥ ಅಷ್ಟೇನು ಒಳ್ಳೆಯ ಇದು ಮಾಡಲಿಕ್ಕೆ ಸಾಧನೆ ಮಾಡಲಿಕ್ಕೆ ಆಗಲಿಲ್ಲ ನಮಗೆ.
ಹ್ಞೂ. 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 ಓಕೆ.
ಆದರೂ ಕೂಡ ಒಂದಷ್ಟು ಪ್ರಧಾನಮಂತ್ರಿಯವರ ಮನೆಗಳು ಬಂದಿದ್ದು, ಅವಾಗ ಅದನ್ನೆಲ್ಲ ಯಾರಿಗೂ ಇದು ಮಾಡಿ ಅಂತ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದೀವಿ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಒಂದಷ್ಟು ಬದಲಾವಣೆ ಮಾಡಬೇಕು ಅಂತೇಳಿ ಸಮಯ ಸಾಕಾಗಲಿಲ್ಲ.
ಹ್ಞೂ. ಓಕೆ.
ನಾನು ಕೊನೆಯ ಅವಧಿ ಆಗಿರೋದ್ರಿಂದ ಏನು ಇರುವಂಥ ಕಾಮಗಾರಿಗಳನ್ನು ಮುಗಿಸ್ಲಿಕ್ಕೆ ಭಾಳ ಆದ್ಯತೆ ಕೊಟ್ಟು ಅದನ್ನು ಒಂದು ಮೂರ್ನಾಲ್ಕು ಕೋಟಿ ಜೆ ಜೆ ಎಮ್ ಕಾರ್ಯಕ್ರಮ ಇರ್ಬೋದು, ಅದ್ರ ಮೇಲೆ ಅವ್ರ ಮೇಲೆ ಒತ್ತಡ ತಂದು ಅದನ್ನೆಲ್ಲ ಆದಷ್ಟು ಬೇಗ ಮುಗಿಸ್ಬೇಕು ಮುಗಿಸ್ಬೇಕು ಅಂತ ಹೇಳಿ ಇರುವ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮುಗಿಸಿದಂಥ ತೃಪ್ತಿ ನಮಗಿದೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ. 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 ಓಕೆ. ಅದೇ ರೀತಿಯಲ್ಲಿ ಈಗ ನೀವೀಗ ಎರಡು ಬಾರಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ. ಆ ಎರಡು ಬಾರಿ ಸದಸ್ಯರಾಗಿ ನಿಮ್ಮ ಒಂದು ಹೊನ್ನೇತಾಳು ಗ್ರಾಮ ಪಂಚಾಯತಿಯಲ್ಲಿ ನೀವು ಆಯ್ಕೆ ಆಗಲು ಪ್ರಮುಖ ಕಾರಣ ಏನು?
ಎರಡು ಬಾರಿ ಅಂತ ಹೇಳಿದರೆ ನಾನು ಪ್ರಥಮವಾಗಿ ಎರಡು ಸಾವಿರದಲ್ಲಿ ಆಯ್ಕೆ ಆಗಿರೋದು.
ಹ್ಞೂ.
ಆವಾಗ ನಮಗೆ ಕುಂದ ಅಂತ ಇನ್ನೊಂದು ಗ್ರಾಮ, ಚಂಗಾರು ಒಟ್ಟಿಗೆ ಎರಡು ಮೆಂಬರ್ ಇತ್ತು.
ಓಕೆ. ಹ್ಞೂ.
ಆವಾಗ ನಮಗಿನ್ನೂ ಹುಡುಗಾಟಿಕೆ.
ಹ್ಞೂ.
ಆವಾಗ ನಾನು ನನ್ನ ಇದು ಎಜುಕೇಷನ್ ಮುಗಿಸಿ ಬಂದು ನಾನು ಬಿ ಎ ಆಗಿದೆ ನನ್ನದು.
ಓಕೆ.
ಹಾಗಾಗಿ ಸ್ವಲ್ಪ ನಮ್ಮನ್ನು ಜನ ಇವನು ಎಜುಕೇಟೆಡ್ಡು ಏನೋ ಒಂದು ಸಾಧನೆ ಮಾಡ್ಬೋದು ಅನ್ನೋ ಒಂದು ದೃಷ್ಟಿನಲ್ಲಿ ಸುಮಾರು ಹತ್ರ ಹತ್ರ ನೂರು ಓಟು ಅಂತರದಲ್ಲಿ ನನ್ನನ್ನು ಗೆಲ್ಲಿಸಿದರು.
ಹ್ಞೂ. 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 ಓಕೆ. ಹಾಂ.
ಐದು ವರ್ಷ ನಾನು ಮೆಂಬರಾಗಿ ಒಂದಷ್ಟು ಒಳ್ಳೆಯ ಕಾರ್ಯನ ಮಾಡಿ
ಹ್ಞೂ. ಓಕೆ.
ರಾಷ್ಟ್ರೀಯ ಪಕ್ಷ ಬಿ ಜೆ ಪಿಲಿ ಗುರುತಿಸಿಕೊಂಡು ಅಲ್ಲೂ ಕೂಡ ಪಕ್ಷದಲ್ಲಿ ನನ್ನ ಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾಗಿ, ತಾಲೂಕು ಬಿ ಜೆ ಪಿ ಸದಸ್ಯನಾಗಿ ಕಾರ್ಯಕಾರಿ ಮಂಡಳಿಯಲ್ಲಿ ಒಂದಷ್ಟು ಜ್ಞಾನೇಂದ್ರವ್ರಿಗೆ ಹತ್ತಿರವಾಗಿ ಒಂದಷ್ಟು ಕೆಲಸಗಳನ್ನ ಮಾಡಲಿಕ್ಕಾಯಿತು.
ಹ್ಞೂ. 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 ಓಕೆ.
ಆನಂತರದಲ್ಲಿ ನಾನು ಸೊಸೈಟಿಗೆ
ಎಸ್, ಅದು ನಾನು ಸೊಸೈಟಿದೇ ಕೇಳೋದಾದರೆ, ನೀವೀಗ ಸೊಸೈಟಿಯಲ್ಲೂ ಕೂಡ ಎರಡು ಬಾರಿ ನಿರ್ದೇಶಕರಾಗಿ ನೀವು ಸೇವೆಯನ್ನು ಸಲ್ಲಿಸಿದ್ರಿ, ಮೂರು ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷರಾಗಿ ಕೂಡ ಇದ್ರಿ. ನಿಮ್ಮ ಒಂದು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಒಂದು ರೈ ಸೊಸೈಟಿ ಅಂತ ಬಂದಾಗ ಅಲ್ಲಿ ರೈತರು ಹೆಚ್ಚಾಗಿ ಬರ್ತಾರೆ, ರೈತರಿಗೆ ಅಲ್ಲಿ ಸೇವೆಯನ್ನು ಮಾಡೋಕ್ಕೆ ಹೆಚ್ಚಿನ ಅವಕಾಶ ಇರುವಂಥದ್ದು. ನಿಮ್ಮ ಅವಧಿಯಲ್ಲಾಗಿದ್ದಂಥ ಪ್ರಮುಖ ಕೆಲಸಗಳೇನಲ್ಲಿ?
ನಮಗೆ ಹೊನ್ನೇತಾಳು ಸೊಸೈಟಿ ಸುಮಾರು ಭಾಳ ದೊಡ್ಡದು, ಮೂರು ಒಂದು ತಾಲೂಕು ಪಂಚಾಯತಿ ಏರಿಯಾ ಬರುತ್ತೆ, ಮೂರು ಪಂಚಾಯತಿ ವ್ಯಾಪ್ತಿ ಬರ್ತದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಮ್ಮದು ಇಲ್ಲಿ ನಾನು ಪ್ರ ನಾನು ಈ ಕಡೆ ಒಂಥರ ಮೂಲೆ ಆಗುತ್ತೆ, ಬಿದಿರುಗೋಡು, ಆಗುಂಬೆ, ಹೊನ್ನೇತಾಳು ಮೂರು ಪಂಚಾಯತಿ ವ್ಯಾಪ್ತಿ ಬರೋದ್ರಿಂದ ಎರಡು ಬಾರಿ ನಾನು ಗೆಲುವು ಸಾಧಲಿಕ್ಕಾಗಲ್ಲ, ನನ್ನ ಪರಿಚಯನೇ ಇರಲ್ಲ, ಗೆಲ್ಲಲಿಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮೂರನೇ ಬಾರಿ ನನಗೆ ಅತ್ಯಂತ ಬಹುಮತ ನೀಡಿ ಗೆಲ್ಲಿಸ್ತಾರೆ ರೈತ ಸದಸ್ಯರು.
ಓಕೆ. ಹ್ಞೂ
ನಾವು ಗೆದ್ದು ಸ್ವಲ್ಪ ದಿನದಲ್ಲಿ ಒಂದು ವರ್ಷದಲ್ಲೇ ಅಲ್ಲಿ ಒಂದಷ್ಟು ಹಗರಣಗಳು ನಡೆದಿರುವಂಥದ್ದು, ಒಂದು ಕೋಟಿ ಹಗರಣ ನಡೆದಿರುವಂಥದ್ದು ಹೊನ್ನ ಹೊನ್ನೇತಾಳು ಸೊಸೈಟಿನಲ್ಲಿ.
ಓಕೆ. ಇಲ್ಲಿ ಸೊಸೈಟಿಲಿ? ಓಕೆ. ಹ್ಞೂ
ಅದನ್ನು ಬಯಲಿಗೆ ಎಳಿತೀವಿ. ಆಮೇಲೆ ನಮಗೆ ಒಂದು ನಾಲ್ಕು ವರ್ಷ ಅಡೆ ನಮಗೆ ಸವಾಲಾಗಿಬಿಡ್ತು ಸೊಸೈಟಿ ಉಳಿಸ್ಕೊಳ್ಳೋದಯ್ಯ.
ಹಾಂ. ಓಕೆ.
ಸಿ I D ಎನ್ಕ್ವೈರಿ ಆಗುತ್ತೆ, ಎಲ್ಲ ಎನ್ಕ್ವೈರಿನೂ ಆಗುತ್ತೆ.
ಹ್ಞೂ ಓಕೆ. ಹ್ಞೂ
ಎಲ್ಲ ಆದ ನಂತರ ಸೊಸೈಟಿನ ಏನೆಲ್ಲ ಮಾಡಿ ಸರ್ಕಸ್ ಮಾಡಿ ನಾವು ಸೊಸೈಟಿನ ಉಳಿಸ್ಕೊಳ್ತೀವಿ.
ಹ್ಞೂ ಓಕೆ.
ಆ ನಂತರದಲ್ಲಿ ಇಪ್ಪತ್ತರಲ್ಲಿ ಚುನಾವಣೆ ಬರ್ತದೆ. ಇಪ್ಪತ್ತರಲ್ಲಿ ನಮ್ಮನ್ನು ಜನ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಅವಿರೋಧ ಆಯ್ಕೆ ಮಾಡಿದಾಗ ನಾನು ಪ್ರತಿಷ್ಠಿತ ಬಿ ಜೆ ಪಿಯ ಬಹುಮತ ಇಲ್ಲದೆ ಇದ್ದರೂ ಕೂಡ ಐದು ವರ್ಷದ ನಮ್ಮ ಸೊಸೈಟಿಗೆ ನಾವು ಹಾಕಿದ ಎಫರ್ಟನ್ನು ನೋಡಿ ನೀವೇ ಅಧ್ಯಕ್ಷರಾಗಬೇಕು ಅಂತೇಳಿ ಎಲ್ಲರೂ ಎಲ್ಲರೂ ಬಹುಮತದಿಂದ ಪಕ್ಷಾತೀತವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ಬಹುಶಃ ಮೂರು ವರ್ಷ ನಾನು ಅಧ್ಯಕ್ಷ ಆಗ್ತಿದ್ದಂಗೆ ಎರಡೇ ತಿಂಗಳಿಗೆ ಕೊರೋನಾ ಬರ್ತದೆ.
ಹ್ಞೂ
ಆಮೇಲೆ ನಾನು ಅಧ್ಯಕ್ಷ ಆಗಿ ಕೂತವಾಗ ಅಲ್ಲಿ ಯಾರದೇ ಒಬ್ಬ ಹಣ ಕೇಳಲಿಕ್ಕೆ ಬಂದರೆ ಕೊಡ್ಲಿಕ್ಕೆ ಪೇಮೆಂಟಿಗೆ ದುಡ್ಡು ಇರಲಿಲ್ಲ.
ಹ್ಞೂ ಹ್ಞೂ
ಆ ಹಣನೂ ನಾವು ಬೇರೆಯವ್ರ ಹತ್ರ ಎಫ್ ಡಿ ಕಲೆಕ್ಷನ್ ಮಾಡ್ಕೊಂಡು ಒಂದು ಸಂಸ್ಥೆ ನಡೆಸುವಂಥ ಪರಿಸ್ಥಿತಿ ಬರುತ್ತೆ.
ಓಕೆ. ಹ್ಞೂ
ಕೊರೋನಾ ಬಂದುಬಿಡ್ತದೆ.
ಓಕೆ.
ಆದರೂ ಕೂಡ ನನ್ನ ಮೂರು ವರ್ಷದ ಅವಧಿನಲ್ಲಿ ಒಂದು ದಿನ ಕೂಡ ಯಾರಿಗೂ ಹಣ ಇಲ್ಲ ಅಂತ ವಾಪಸ್ ಕಳಿಸ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಸೊಸೈಟಿ ಇತಿಹಾಸದಲ್ಲಿ ಹೆಚ್ಚುವರಿ ಸಾಲ ಇರ್ಬೋದು, ಹೊಸ ಸಾಲ ಇರ್ಬೋದು, ಮತ್ತು ಗೊಬ್ಬರ ದಾಖಲೆ ಮಾಡಿಬಿಡ್ತೀವಿ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಸೊಸೈಟಿಗೆ ಬೇಕಾದಂಥ ಪೀಠೋಪಕರಣಗಳು, ಸಿ ಸಿ ಕ್ಯಾಮರಾಗಳು, ಸೀಟ್ ಮಾಡು, ಇಂಟರ್ಲಾಕು, ಧ್ವಜಸ್ತಂಭ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ನನಗೆ ನಾನು ಮಾಡಿದಂಥ ಸ್ವ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮಾಡಿದಂಥ ಸಾಧನೆ ಗ್ರಾಮ ಪಂಚಾಯತಿಯಲ್ಲಿ ಮಾಡಲಿಕ್ಕಾಗಲಿಲ್ಲ ಅನ್ನೋ ನೋವಿದೆ ನನಗೆ.
ಓಕೆ.
ಅತ್ಯುತ್ತಮ ಅಂದರೆ ಭಾಳಷ್ಟು ಸಾಧನೆ ಲಾಭಕ್ಕೆ ತಂದು.
ಹ್ಞೂ ಓಕೆ. ಮತ್ತು ಈಗ ಗ್ರಾಮ ಪಂಚಾಯತ್ ಸೊಸೈಟಿ ಬಂದಾಗ ಈಗ ನೀವು ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತೀರಾ ಸೊಸೈಟಿಯಲ್ಲಿ ಮೂರನೇ ಬಾರಿಗೆ.
ಹ್ಞೂ
ಆ ಒಂದು ಚುನಾವಣೆಯಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯ ಉತ್ತಮವಾಗಿದ್ದರೂ ಕೂಡ ಆ ಒಂದು ಚುನಾವಣೆಯಲ್ಲಿ ನಿಮಗೆ ಹಿನ್ನಡೆಗೆ ಕಾರಣ ಏನು?
ಅದು ಏನು ಬೆಳವಣಿಗೆ ಆಯಿತು ಅನ್ನತಕ್ಕಂಥ ಏನೋ ಪಕ್ಷದಲ್ಲೇ ಒಂದು ಒಂದು ರೀತಿ ಬೆಳವಣಿಗೆ ಆಯಿತು.
ಹ್ಞೂ ಓಕೆ. ಹ್ಞೂ
ನಾನೊಬ್ಬನೇ ಸಿಂಗಲಾಗಿ ಹೋಗ್ಬೇಕಂತ ವಾತಾವರಣ ಆಯಿತು. ಒಂದು ಎಲ್ಲ ಒಂದು ಭಾಳಷ್ಟು ಜನ ನೀವೇನು ಗೆದ್ದೇ ಗೆಲ್ತೀರ ಅನ್ನೋ ಇದರಲ್ಲಿ ಜನ ನನಗೆ ಸೋಲಿಸಿದರು.
ಹ್ಞೂ ಹ್ಞೂ ಹಾಂ. ಓಕೆ.
ನಮ್ಮ ನಾವು ಅಷ್ಟು ಸಾಧನೆ ಮಾಡಿದ್ದೀವಿ, ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದೀವಿ, ಸಂಸ್ಥೆ ಉಳಿಸಿದ್ದೀವಿ, ಸಂಸ್ಥೆಯನ್ನು ಬೆಳೆಸಿದ್ದೀವಿ.
ಹಾಂ ಹಾಂ. ಹ್ಞೂ
ಜನ ಎಲ್ಲ ಗುರ್ತಿಸ್ ಗುರ್ತಿಸ್ಲಿಲ್ವಲ್ಲ ಅಂತ ನೋವು ಕೂಡ ಇದೆ ನನಗೆ.
ಹಾಂ.
ಒಂದು ಪ್ರಾಮಾಣಿಕವಾಗಿ ಇರೋದೇ ತಪ್ಪು. ನಮ್ಮ ನಮ್ಮನ್ನೇ ದುಡ್ಡು ಖರ್ಚು ಮಾಡ್ಕೊಂಡು ಹೋಗಿ ನಾವಲ್ಲಿ ಶಿವಮೊಗ್ಗ, ಬೆಂಗಳೂರವರೆಗೆ ಕೂಡ ಹೋಗಿದ್ದೀವಿ ನಾವು.
ಹ್ಞೂ ಕರೆಕ್ಟ್. ಹ್ಞೂ
ಬೆಂಗಳೂರವರೆಗೂ ಹೋಗಿ ಸೊಸೈಟಿನ ಇದು ಮಾಡಲಿಕ್ಕೆ.
ಓಕೆ.
ಆದರೂ ಕೂಡ ಜನ ಇದ್ದ ನಮಗೆ ಚುನಾವಣೆಯಲ್ಲಿ ನನಗೆ ಸೋಲಿಸಿದರು.
ಹ್ಞೂ ಹ್ಞೂ ಹ್ಞೂ
ಆದರೂ ಅದೊಂದು ನೋವಿದೆ, ಪ್ರಾಮಾಣಿಕವಾಗಿರುವುದು ಮತ್ತು ಅಭಿವೃದ್ಧಿ ಮಾಡಿದ್ದು ತಪ್ಪ ಅಂತೇಳಿ.
ಹ್ಞೂ
ಆದರೂ ನಮಗೆ ಗ್ರಾಮ ಪಂಚಾಯತಿನಲ್ಲಿ ನಮಗೆ ಒಂದು ಅವಕಾಶ ಸಿಕ್ತು.
ಓಕೆ
ಗ್ರಾಮ ಪಂಚಾಯತಿ
ಓಕೆ ಈ ಗ್ರಾಮ ಪಂಚಾಯತಿಯ ಬಗ್ಗೆ ಮಾತಾಡಿದ್ದಾರೆ. ಹೊನ್ನೇತಾಳು ಗ್ರಾಮ ಪಂಚಾಯತಿ ಪ್ರಸ್ತುತ ನೀವು ಕೂಡ B J P B J P ಬೆಂಬಲಿತ ಬೋರ್ಡ್ ಇರುವಂಥದ್ದು. ನಿಮ್ಮೊಂದು ಐದು ವರ್ಷದ ಅವಧಿಯಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಾಗಿರುವಂಥ ಪ್ರಮುಖ ಅಭಿವೃದ್ಧಿ ಕೆಲಸಗಳೇನು?
ಐದು ವರ್ಷದ ಅವಧಿನಲ್ಲಿ ಜ್ಞಾನೇಂದ್ರರವರು ಗೃಹ ಮಂತ್ರಿಗಳಾದಾಗ ಸುಮಾರು ನಮ್ಮ ನನ್ನ ವಾರ್ಡಿಗೆ ಸುಮಾರು ಒಂದು ಕೋಟಿ ರೂಪಾಯಿ ರಸ್ತೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಕಳೆದ ವರ್ಷ ಇದೇ ನೀವು ಇಲ್ಲಿ ಬಂದ್ರಲ್ಲ, ಇದು ನಲವತ್ತು ಲಕ್ಷ, ಇನ್ನು ಒಟ್ಟಿಗೆ ಒಂದೂವರೆ ಕೋಟಿ ನನ್ನ ವಾರ್ಡಿಗೆ.
ಹ್ಞೂ ಓಕೆ. ಹ್ಞೂ
ಪಂಚಾಯಿತಿ ವ್ಯಾಪ್ತಿಗೆ ಹೇಳಬೇಕಂತ ಹೇಳಿದ್ರೆ ಸುಮಾರು ಒಂದು ಮೂರ್ನಾಲ್ಕು ಕೋಟಿ ರಸ್ತೆ ಅಭಿವೃದ್ಧಿಗೆ ಆಗಿದೆ ನಮ್ಮ ಅವಧಿನಲ್ಲಿ.
ಹ್ಞೂ ಓಕೆ.
ಜೆ ಜೆ ಎಮ್ಮಿಂದ ಒಂದು ಮೂರ್ನಾಲ್ಕು ಕೋಟಿ ಬಂದಿದೆ.
ಓಕೆ.
ಮತ್ತು ಕೇಂದ್ರ ಸರ್ಕಾರದ ಮನೆಗಳು ಸುಮಾರು ಒಂದು ಐವತ್ತು ಅರುವತ್ತು ಮನೆಗಳು ಬಂದಿದೆ, ಅದನ್ನು ಹಂಚಿದ್ದೀವಿ ನಾವು.
ಹ್ಞೂ ಓಕೆ. ಹ್ಞೂ
ಫ್ಲಡ್ಡಲ್ಲಿ ಐದೈದು ಲಕ್ಷದ ಮನೆಗಳು ಒಂದು ಹತ್ತು ಹತ್ತಕ್ಕೂ ಜಾಸ್ತಿ ನಮ್ಮ ಗ್ರಾಮ ಪಂಚಾಯತಿ ಬಂದು ಐದು ಲಕ್ಷ ಮನೆಗಳು.
ಹ್ಞೂ ಓಕೆ.
ಅದೇ ರೀತಿ ನನಗೊಂದು ಕೋರೆ ಮಂಜೂರು ಮಾಡ್ಕೊ ಮಂಜೂರು ಮಾಡಿಸ್ಕೊಳ್ಳಿಕ್ಕೆ ನಾವು ಜ್ಞಾನೇಂದ್ರವರು ಮತ್ತು D S Arun M L C ಆಗಿದ್ದರು, ಅವರ ಮುಖಾಂತರ ಕೋರೆ ಒಂದು ನಮಗೆ ಮಂಜೂರಾಗುತ್ತೆ.
ಹ್ಞೂ ಓಕೆ. ಹ್ಞೂ
ಮರಳು ಕೋರೆ ಜನರಿಗೆ ಅಗತ್ಯ ಇರುವಂಥದ್ದು, ನಾವಳ ಹಳ್ಳದ ಕೋರೆ ಮಂಜೂರಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಒಂದಷ್ಟು ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಎಲ್ಲ ಪಕ್ಷದವರು ಇದ್ರೂ ಕೂಡ ನಾವೆಲ್ಲೂ ಪಕ್ಷಾತೀತ್ವ ಅಲ್ಲಿ ತೋರಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಅಭಿವೃದ್ಧಿನ ಮಾಡಲಿಕ್ಕೆ ಸತ್ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಓಕೆ. ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಈಗ ನೀವು ಇಲ್ಲಿ ನಿಮಗೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಜ್ಞಾನೇಂದ್ರ ಇಲ್ಲಿ ಶಾಸಕರಾಗಿರುವಂಥದ್ದು. ನೀವು ಅವರ ಬಳಿ ಹೋದ ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗಾಗಿರ್ಬೋದು ಅಥವಾ ಏನೋ ಅನುದಾನ ತರಕ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯಾದ ನಿಮ್ಮ ಒಂದು ಪಂಚಾಯತಿ ಅಭಿವೃದ್ಧಿ ಕೆಲಸಗಳಿಗೆ ಸ್ಪಂದನೆಯನ್ನು ನೀಡ್ತಾರೆ?
ಖಂಡಿತ ನೀವು ಎಷ್ಟೊತ್ತಿಗೆ ಫೋನ್ ಮಾಡಿ ಫೋನ್ ಮಾಡಿದ್ರೂ ನಾವು ಅವ್ರ ಹತ್ರ ಯಾರದೇ ಜನರ ಸಮಸ್ಯೆಗೆ ಹೋಗೋದು ಬಿಟ್ಟರೆ ನಮ್ಮ ಸ್ವಂತ ಒಂದು ಸಮಸ್ಯೆ ಇಟ್ಕೊಂಡು ಒಂದು ದಿನವೂ ಹೋಗಲಿಲ್ಲ.
ಹ್ಞೂ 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 ಓಕೆ.
ಅವರು ಇಪ್ಪತ್ನಾಲ್ಕು ಗಂಟೆ ಕೂಡ ನನಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ.
ಹ್ಞೂ ಓಕೆ.
ಜ್ಞಾನೇಂದ್ರವ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹ್ಞೂ ಹ್ಞೂ
ಜ್ಞಾನೇಂದ್ರವರಂಥವ್ರು ಇನ್ನೂ ನಮಗೆ ಏನಂದರೆ ನಾ ತಾಲೂಕಲ್ಲಿ ಅವರು ಮಂತ್ರಿಯಾಗಿದ್ದೇ ಭಾಗ್ಯ.
ಹ್ಞೂ
ಬಹುಶಃ ಅಷ್ಟು ತಾಳ್ಮೆ ಆ ವಯಸ್ಸಲ್ಲೂ ಅವರ ಆ್ಯಕ್ಟಿವಿಟೀಸು, ನಾವು ಜ್ಞಾನೇಂದ್ರವ್ರನ್ನ ಆದರ್ಶವಾಗಿಟ್ಕೊಂಡು ನಮಗೆ ಪ್ರಾಮಾಣಿಕತೆಯಿಂದ ನಾವು ರಾಜಕಾರಣ ಮಾಡಿದವರು.
ಹ್ಞೂ ಓಕೆ.
ಜ್ಞಾನೇಂದ್ರವರೇ ನಮಗೆ ಮಾರ್ಗದರ್ಶಿ.
ಹ್ಞೂ ಓಕೆ. ರವೀಶ್ ಅವರೇ, ಅದೇ ರೀತಿಯಲ್ಲಿ ಇಲ್ಲಿಂದ ನಿಮ್ಮನೆಯಿಂದ ಕೆಲವೇ ದೂರಗಳಲ್ಲಿರುವಂಥದ್ದು ಒಂದು ಸೇತುವೆ ನಾವು ಬರ್ತಾ ನೋಡ್ತೇವೆ. ಆ ಆ ಒಂದು ಸೇತುವೆಗೆ ಕೂಡ ಹೋರಾಟಗಳು ನಡೆದಿತ್ತು, ಚುನಾವಣಾ ಬಹಿಷ್ಕಾರಗಳು ಕೂಡ ನಡೀತು. ಆ ಒಂದು ಸೇತುವೆ ಹೋರಾಟದ ಒಂದು ಸಂದರ್ಭ ಆಗಿರ್ಬೋದು, ಆ ಚುನಾವಣಾ ಬಹಿಷ್ಕಾರದ ಕುರಿತಾಗಿ ಏನು ಹೇಳ್ತೀರಾ?
ನಾನು ಎರಡು ಸಾವಿರದಲ್ಲಿ ಪಂಚಾಯತಿ ಮೆಂಬರ್ ಆದಾಗ ನಿರಂತರ ಪ್ರಯತ್ನ ಪಡ್ತೀವಿ ನಾವು ಸೇತುವೆಗೋಸ್ಕರ ಜ್ಞಾನೇಂದ್ರವ್ರ ಮುಖಾಂತರ.
ಹ್ಞೂ ಓಕೆ. ಹ್ಞೂ
ಆನಂತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆನ ನಾವು ಬಹಿಷ್ಕಾರ ಮಾಡ್ತೀವಿ ಸೇತುವೆಗೋಸ್ಕರ.
ಹ್ಞೂ ಓಕೆ.
ಬಹಿಷ್ಕಾರ ಸಮಿತಿಯ ಕಾರ್ಯದರ್ಶಿ ನಾನೇ, ಹೋರಾಟ ಸಮಿತಿಯ ಕಾರ್ಯದರ್ಶಿ ನಾನಾಗಿರ್ತೀನಿ.
ಹ್ಞೂ ಹ್ಞೂ ಎಸ್.
ಬಹಿಷ್ಕಾರ ಮಾಡ್ತೀನಿ. ಸಿಟ್ಟಿಂಗ್ ಎಂ ಪಿ ರಾಘವೇಂದ್ರ ಅವರು ಸೇತುವೆ ಜಾಗಕ್ಕೆ ಬಂದು ಬಂದರೂ ಕೂಡ ನಾವು ಬಹಿಷ್ಕಾರನ ವಾಪಸ್ ತೆಗೆಯಲ್ಲ.
ಹ್ಞೂ
ಕಂಪ್ಲೀಟ್ ಬಹಿಷ್ಕಾರ ಸಕ್ಸಸ್ ಆಗಿ ಮಾಡಿದ್ದೀವಿ.
ಹ್ಞೂ ಓಕೆ.
ಆ ನಂತರದಲ್ಲಿ ಯಡಿಯೂರಪ್ಪನವರು ಸಿ ಎಮ್ ಆದರು, ಅವ್ರ ಬಳಿ ಜ್ಞಾನೇಂದ್ರರ ಮುಖಾಂತರ ಒಂದು ಡೆಲಿಗೇಷನ್ ಹೋಗ್ತೀವಿ.
ಹ್ಞೂ ಹ್ಞೂ
ಸದಾನಂದ ಗೌಡರು ಸಿ ಎಮ್ ಆದಾಗ ಅವರ ಬಳಿ ಶಿವಮೊಗ್ಗದಲ್ಲಿ ಡೆಲಿಗೇಷನ್ ಹೋಗಿ ಪ್ರಯತ್ನ ಪಡ್ತೀವಿ.
ಹ್ಞೂ ಹ್ಞೂ ಓಕೆ
ಈ ರೀತಿ ನಿರಂತರ ಎಲ್ಲರ ಪ್ರಯತ್ನದಿಂದ ಈ ಒಂದು ಸೇತುವೆ ಆಗಿದೆ.
ಓಕೆ.
ಅದೇ ರೀತಿ ಈ ಸೇತುವೆ ಆಗಿ ಒಂದು ಐದು ನಾಲ್ಕು ಮೂರು ನಾಲ್ಕು ವರ್ಷ ಆಯಿತು, ಮೂರು ನಾಲ್ಕು ವರ್ಷ.
ಎಷ್ಟು ವರ್ಷ ಆಯ್ತು ಈಗ ಆ ಒಂದು ಸೇತುವೆ ಆಗಿ? ಮೂರ್ನಾಲ್ಕು ವರ್ಷ ಆಯಿತು. ಓಕೆ. ಅದೇ ರೀತಿಯಲ್ಲಿ ಈಗ ಪ್ರಮುಖವಾಗಿ ಅನುದಾನ ತರಕ ಸಂದರ್ಭದಲ್ಲಿ ಕೆಲವೊಂದು ಸರಿ ನೀವು ಕೇಳಿದಷ್ಟು ಅನುದಾನಗಳು ಸಿಗದೇ ಇರ್ಬೋದು. ಆ ಟೈಮಲ್ಲಿ ಏನು ಇಲ್ಲಿ ನೀವು ಕೂಡ ಜನರಿಗೆ ಭರವಸೆಯನ್ನು ಕೊಟ್ಟಿರ್ತಾರೆ, ಹೌದು ಆ ಕೆಲಸವನ್ನು ಮಾಡ್ತೀವಿ, ಈ ರೀತಿಯಾದ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ರೆ ಭರವಸೆಯನ್ನು ಕೊಟ್ಟಿರ್ತೀರ. ಆಗ ಆ ಭರವಸೆಗಳು ಈಡೇರಿಸೋಕ್ಕೆ ಆಗದೇ ಇರುವಂಥ ಸಂದರ್ಭ ಯಾವ್ದಾದ್ರು ಒಂದು ಬಂದಿತ್ತಾ?
ಖಂಡಿತ ಅದು ಸಹಜನೇ, ಎಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ರಾಜಕೀಯ ಮುಖಂಡರಿಗೂ ಆಗುವಂಥದ್ದೇನೆ.
ಓಕೆ. ಹ್ಞೂ ಓಕೆ.
ನಮಗೂ ಕೂಡ ಆ ರೀತಿಯ ಅನುಭವ ಆಗಿದೆ.
ಹ್ಞೂ
ನಾನು ಫಸ್ಟು ಮೆಂಬರ್ ಆದಾಗಲೇ ಕುಂದ ಚಂಗಾರು ಬರ್ತದೆ, ಎರಡು ಗ್ರಾಮಕ್ಕೆ ನಾನು ಮೆಂಬರ್ ಆಗಿದ್ದೆ.
ಹ್ಞೂ ಹ್ಞೂ ಓಕೆ.
ಅಲ್ಲೊಂದು ಹಳ್ಳ ಇತ್ತು, ಆ ಹಳ್ಳದಲ್ಲಿ ಮನುಷ್ಯರು ಕೂಡ ನಡೆದಾಡ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಆ ರಸ್ತೆಯೂ ಇರಲಿಲ್ಲ.
ಹ್ಞೂ
ಆ ರಸ್ತೆಗೆ ಒಂದು ಜ್ಞಾನೇಂದ್ರವರು ಒಂದು ಆವತ್ತಿನ ಕಾಲದಲ್ಲಿ ಮೂರು ಲಕ್ಷದ ರೂಪಾಯಿ ಬಿಡಿಸ್ಕೊಡ್ತಾರೆ.
ಹ್ಞೂ ಓಕೆ. ಹ್ಞೂ
ಅಲ್ಲಿಗೆ ಇಲ್ಲಿಗೆ ಓಡಾಡಲಿಕ್ಕೆ ನಮಗೆ ಎರಡು ಗ್ರಾಮಕ್ಕೆ ಸಂಪರ್ಕ ಆಗುತ್ತೆ.
ಓಕೆ.
ಈಗ ಅದೇ ರಸ್ತೆಗೆ ಸುಮಾರು ಒಂದು ಕೋಟಿ ರೂಪಾಯಿ ಕೊಟ್ಟು ನಾವು ಕಾಂಕ್ರೀಟ್ ರಸ್ತೆ ಮತ್ತು ಡಾಂಬರು ಮತ್ತು ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ.
ಹ್ಞೂ ಓಕೆ.
ಎರಡು ಗ್ರಾಮಕ್ಕೂ ಅನುಕೂಲ ಆಗೋ ಥರ ನೂರಾರು ಜನರಿಗೆ ದಿನನಿತ್ಯ ಓಡಾಡ್ತಾರೆ, ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ನಾವು ಜ್ಞಾನೇಂದ್ರರು ಯಾವಾಗಲೂ ನೆನ್ಪಿಡ್ತೀವಿ.
ಹ್ಞೂ ಓಕೆ. ಅದೇ ರೀತಿಯಲ್ಲಿಯೇ ಈಗ ನೀವೀಗ ಪಂಚಾಯತಿ ಅಂತ ಬಂದಾಗ ಈಗ ಬಿ ಜೆ ಪಿ ಬೋರ್ಡ್ ಇರುವಂಥದ್ದು, ಮುಂದೀಗ ಪುನಃ ಈಗ ಚುನಾವಣೆ ಇರುವಂಥದ್ದು, ಬಹುಶಃ ಇವತ್ತಿಗೆ ನಿಮ್ಮ ಅವಧಿ ಮುಕ್ತಾಯ ಆಗ್ಬೋದೇನೋ. ಮುಂದೆ ಕೂಡ ಚುನಾವಣೆ ಬರ್ತಾ ಇದೆ ಎರಡು ಮೂರು ತಿಂಗಳಲ್ಲಿ, ಮತ್ತೊಮ್ಮೆ ಬಿ ಜೆ ಪಿ ಬೆಂಬಲಿತ ಬೋರ್ಡ್ ಬರೋ ವಿಶ್ವಾಸ ಇದೆಯಾ?
ಖಂಡಿತ ಇದೆ, ನಾವು ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ.
ಹ್ಞೂ
ಬಿ ಜೆ ಪಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಪ್ರಬಲವಾಗಿದೆ.
ಹ್ಞೂ
ಬಿ ಜೆ ಪಿ ಬೆಂಬಲಿತ ಬೋರ್ಡೇ ಬರೋ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಓಕೆ. ಈಗ ಮತ್ತೊಮ್ಮೆ ಮೂರನೇ ಬಾರಿಗೆ ರವೀಶ್ ಅವರು ಅವ್ರನ್ನ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ನೋಡ್ಬೋದಾ?
ಖಂಡಿತ ಆಶಾಭಾವನೆ ಇದೆ.
ಹ್ಞೂ
ಕೆಟಗರಿ ಎಲ್ಲ ನೋಡ್ಕೊಂಡು ಏನಾಗುತ್ತೆ ಅಂತ ಹೇಳಿ ನೋಡಬೇಕು.
ಓಕೆ. ಚುನಾವಣೆಗೆ ನಿಂತರೆ ರವೀಶ್ ಅವರು ಗೆಲ್ಲುವ ವಿಶ್ವಾಸ ಇದೆಯಾ?
ಖಂಡಿತ ಇದೆ, ಖಂಡಿತ ನಾವು ಆ ಜನರ ವಿಶ್ವಾಸದಲ್ಲಿ ನಾವು ಕೆಲಸ ಮಾಡಿದ್ದೀವಿ,
ಹ್ಞೂ ಹ್ಞೂ
ಜನರಿಗೆ ಸ್ಪಂದನೆ ಮಾಡಿದ್ದೀವಿ. ಅವರೇನು ಪರಿಪೂರ್ಣ ಯಾರು ಆರ್ ಆಗಲಿಕ್ಕಾಗಲ್ಲ ನೂರಕ್ಕೆ ನೂರು.
ಕರೆಕ್ಟ್.
ಆದಷ್ಟು ನಾವು ಒಂದಷ್ಟು ನಮಗೆ ಬಂದಂಥ ಅನುದಾನದಲ್ಲಿ ಬಂದಂಥ ಸೌಲಭ್ಯಗಳನ್ನು ಜನರಿಗೆ ನೇರವಾಗಿ ತಲುಪಿಸ್ತಕ್ಕಂಥದ್ದು, ಯಾರ ಹತ್ರನೂ ಏನನ್ನೂ ಎಕ್ಸ್ಪೆಕ್ಟ್ ಮಾಡ್ದೇನೆ ಅತ್ಯಂತ ಪ್ರಾಮಾಣಿಕವಾಗಿ ಮಾ ಕೆಲಸ ಮಾಡಿದಂಥ ಒಂದು ತೃಪ್ತಿ ನಮಗಿದೆ.
ಹ್ಞೂ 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 ಓಕೆ. ಅದೇ ರೀತಿಯಲ್ಲಿಯೇ ಈಗ ನೀವೀಗ ಏನು ಚುನಾವಣೆ ಈಗ ಬರೋದು, ಚುನಾವಣೆ ಅನ್ನೋದು ಸರ್ವೇ ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ. ಆದರೆ ನಿಮ್ಮ ಒಂದು ಈ ಎರಡೂವರೆ ವರ್ಷಗಳ ಒಂದು ರಾಜಕೀಯ ಜೀವನದಲ್ಲಿ ಹತ್ತತ್ರ ಒಂದು ಎರಡು ಸಾವಿರದಕ್ಕೆ ನೀವು ರಾಜಕೀಯ ಪ್ರವೇಶ ಮಾಡಿದ್ರೆ ಈಗ ಇಪ್ಪತ್ತಾರು ಇಪ್ಪತ್ತಾರು ವರ್ಷಗಳಾಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಈ ಎರಡೂವರೆ ದಶಕಗಳು ಕೂಡ ಮುಂದಿನ ಒಂದು ತಲೆಮಾರು ಕೂಡ ನೆನ್ಪಿಟ್ಕೊಳ್ಳುವಂತಹ ಒಂದು ಕೆಲಸವನ್ನು ನೀವು ಮೆಲುಕು ಹಾಕಿದರೆ ಯಾವ ಕೆಲಸವನ್ನು ಮೆಲುಕು ಹಾಕ್ತಾರೆ ಅಂದರೆ ನಿಮ್ಮ ಒಂದು ಸಂದರ್ಭದಲ್ಲಿ ಆಗಿರುವಂಥ ಒಂದು ಕೆಲಸ?
ಖಂಡಿತ ಅಂತ ಹೇಳಿದ್ರೆ ಅದೇ ನಮಗೀಗ ಕುಂದ ಚಂಗಾರ್ ಸಂಪರ್ಕ ರಸ್ತೆ ಒಂದು ಬ್ರಿಡ್ಜು, ಅದು ಯಾವಾಗಲೂ ನೆನಪಿಟ್ಕೊಳ್ಳುವಂಥದ್ದು.
ಹ್ಞೂ ಎಸ್
ಅದೇ ರೀತಿ ಈ ಚಂಗಾರ್ ಸೇತುವೆಗೂ ನಾವು ತುಂಬ ಇದು ಮಾಡಿದ್ದೀವಿ.
ಹ್ಞೂ ಓಕೆ ಹ್ಞೂ
ಆಮೇಲೆ ಇಲ್ಲೊಂದು ಹುಂಚಮ್ಮ ದೇವಸ್ಥಾನ ಅಂತೇಳಿ ಅದರಲ್ಲಿ ನಾನು ಖಜಾಂಚಿಯಾಗಿ ಬೀಳುತ್ತು ಹೋಗ್ಲಿಕ್ಕಾಗಲ್ಲ.
ಎಸ್ ಅಂದರೆ ಈಗ ನಾನು ಅದಕ್ಕೆ ಅದೇ ಕೇಳ್ತಾ ಇರುವಂಥದ್ದು. ಈಗ ಅದರ ಜೊತೆಲಿ ಧಾರ್ಮಿಕ ಕ್ಷೇತ್ರಗಳಲ್ಲೂ ಕೂಡ ನೀವು ತೊಡಗಿಸ್ಕೊಂಡಿರುವಂಥದ್ದು, ಬೇರೆ ಬೇರೆ ಎರಡು ಮೂರು ದೇವಸ್ಥಾನಗಳ ಸಮಿತಿಯಲ್ಲಾಗಿರ್ಬೋದು, ಅಲ್ಲಿ ಕೂಡ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಈ ಧಾರ್ಮಿಕ ಆಸಕ್ತಿ ಅಥವಾ ದೇ ಧಾರ್ಮಿಕ ಸೇವೆಯ ಕುರಿತಾಗಿ ಏನು ಹೇಳ್ತೀರಾ?
ಖಂಡಿತ ತೃಪ್ತಿ ತಂದಿದೆ ನನಗೆ.
ಹ್ಞೂ
ಹುಂಚಮ್ಮ ದೇವಸ್ಥಾನದ ಖಜಾಂಚಿಯಾಗಿ ಅಲ್ಲಿ ಏನೂ ಇರಲಿಲ್ಲ, ಅದನ್ನೊಂದು ಜೀರ್ಣೋದ್ಧಾರ ಮಾಡಲಿಕ್ಕೆ ನಾವು ನಿರಂತರ ಪ್ರಯತ್ನ ಪಟ್ಟಿದ್ದೀವಿ.
ಹ್ಞೂ ಓಕೆ ಹ್ಞೂ
ಅದೇ ರೀತಿ ಇಲ್ಲೊಂದು ಬಸವಣ್ಣ ದೇವಸ್ಥಾನ ಅಂತ ಹೇಳ್ತಿದ್ರು, ಇಲ್ಲಿ ಯಾರೋ ಒಬ್ಬರು ಬಂದರು, ನಾವು ಹಾಗೆ ಮಾಡ್ತೀವಿ ಇದು ಅಂತೇಳಿ ಅವ್ರು ಮಾಡಲಿಲ್ಲ, ಕೈ ಬಿಟ್ಟು ಹೋದರು.
ಹ್ಞೂ ಹ್ಞೂ
ಅದೊಂದು ಟ್ರಸ್ಟ್ ಆಯಿತು. ಆ ಟ್ರಸ್ಟಲ್ಲಿ ನಾನೊಬ್ಬ ಟ್ರಸ್ಟಿ.
ಹ್ಞೂ
ಆ ದೇವಸ್ಥಾನಕ್ಕೂ ಕೂಡ ನಿರಂತರವಾಗಿ ನಾವು ಪ್ರಮ ಪ್ರಯತ್ನಪಟ್ಟು ಅಲ್ಲಿ ಉಮಾಮಹೇಶ್ವರಿ ದೇವಸ್ಥಾನನೂ ನಮ್ಮ ಗ್ರಾಮದಲ್ಲಿ ಆಗಿದೆ.
ಹ್ಞೂ ಓಕೆ ಹ್ಞೂ
ಅದೇ ರೀತಿ ನೆಕ್ಸ್ಟು ನಿಮಗೆ ಬಂದ್ರಲ್ಲ, ಅದು ಬ್ರಿಡ್ಜ್ ದಾಟಿದ್ರೆ ಒಂದು ದೇವಸ್ಥಾನ ಇದೆ ನಮ್ಮ ಕುಟುಂಬದ್ದು, ಅದರಲ್ಲಿ ನಾನು ಕಾರ್ಯದರ್ಶಿ, ಅದು ನಮ್ಮ ಕುಟುಂಬದ್ದನ್ನೇ.
ಹ್ಞೂ ಎಸ್ ಹ್ಞೂ ಓಕೆ ಹ್ಞೂ
ಅದರ ಜೀರ್ಣೋದ್ಧಾರದಲ್ಲೂ ನಾವು ಪ್ರಯತ್ನ ಪಟ್ಟಿದ್ದೀವಿ.
ಓಕೆ
ಹಾಗಾಗಿ ನಾವು ಅದೇ ಎಲ್ಲ ಕ್ಷೇತ್ರದಲ್ಲೂ ನಾವು ಇರಬೇಕು ಅಂತ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಒಂದು ಇಪ್ಪತ್ತೈದನೇ ವರ್ಷದ ಗಣಪತಿ ಫಂಕ್ಷನ್ ಮಾಡಿದ್ದು ನಮ್ಮ ಊರಿನಲ್ಲಿ.
ಹ್ಞೂ ಓಕೆ ಓಕೆ
ಆಮೇಲೆ ಶಾಲೆ ಪ್ರಾರಂಭ ಆಗಿ ಐವತ್ತು ವರ್ಷದ್ದು.
ಹ್ಞೂ
ನೀವು ಆ ರೀತಿಯ ಫಂಕ್ಷನ್ಗಳು ಆ ನಂತರನೂ ಆಗಲಿಲ್ಲ, ಅದಕ್ಕೂ ಮೊದಲು ಆಗಿರಲಿಲ್ಲ.
ಓಕೆ ಹ್ಞೂ ಓಕೆ ಹ್ಞೂ
ಅದೆಲ್ಲ ನೆನಪಿಡುವಂಥದ್ದು. ಪ್ರಸನ್ನ ಶ್ರೀ ಸ್ವಾಮೀಜಿಯವರು ಬಂದಿದ್ದರು, ಜ್ಞಾನೇಂದ್ರ ಅವರು, ರಾಜಕೀಯ ತಾ ಇಡೀ ತಾಲೂಕು ಆಡಳಿತನೇ ಒಂದು ಬಂದಿತ್ತು ಅಂತ ಹೇಳ್ಬೋದು.
ಓಕೆ ಒಂದು ಹಬ್ಬದ ವಾತಾವರಣ.
ಅವರು ಹಬ್ಬದ ವಾತಾವರಣ ಮಾಡಿದ್ದು, ಅದೊಂದು ನೆನಪಿಡುವಂಥದ್ದು.
ಓಕೆ ಹ್ಞೂ
ಎಲ್ಲವೂ ಕೂಡ ನೆನಪಿಡುವಂಥದ್ದು. ಈಗ ಇದೇನು ಸಂಪರ್ಕ ರಸ್ತೆ ಇದೆ, ಬ್ರಿಡ್ಜಿಗೆ ಹೋರಾಟ ಮಾಡಿದ್ದಿರ್ಬೋದು, ಚುನಾವಣಾ ಬಹಿಷ್ಕಾರ ಮಾಡುವಂಥದ್ದು ಒಂದು ನೆನಪಿಡುವಂಥದ್ದಯ್ಯ.
ಹ್ಞೂ ಹ್ಞೂ <laughs> ಓಕೆ ಡನ್.
ಖಂಡಿತ ಅದು, ಯಾಕಂದರೆ ಭಾಳ ದೊಡ್ಡ
ಅದು ಒಂದು ಪ್ರಮುಖ ಜೀವನದಲ್ಲಿ ಆಗಿರುವಂಥದ್ದು ಹೋರಾಟಗಳು ಅಥವಾ ಒಂದು ಮೈಲಿಗಲ್ಲಲ್ಲಿ ಅದು ಕೂಡ ಒಂದು.
ಅದು ಕೂಡ ಒಂದು.
ಎಸ್ ಓಕೆ ರವೀಶ್ ಅವರೇ, ಅದೇ ರೀತಿಯಲ್ಲಿ ಈಗ ನೀವೀಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೊರತಂಡ ಸಂದರ್ಭದಲ್ಲಿ ಒಂದಾದರೆ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಳೋದು, ಅಲ್ಲಿ ಸಂಘಟನೆ ಮಾಡೋದು ಬೇರೆ, ರಾಜಕೀಯವಾಗಿ ಒಂದು ಪಕ್ಷದ ಗುರುತಿಸ್ಕೊಂಡಾಗ ಅಲ್ಲಿ ಸಂಘಟನೆ ಮಾಡೋದು ಬೇರೆ, ಬೇರೆ ಬೇರೆ ಇರುತ್ತೆ. ಅಂದರೆ ಎಲ್ಲ ಹಿರಿಯ ಕಿರಿಯ ನಾಯಕರು ಇರ್ತಾರೆ. ನೀವು ಕೂಡ ಪಕ್ಷ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸಿರುವಂಥವ್ರು, ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಹೋಬಳಿ ಮಟ್ಟದ ಮಹಾಶಕ್ತಿ ಕೇಂದ್ರದಲ್ಲಿ ಜವಾಬ್ದಾರಿ ನಿರ್ವಹಿಸಿರುವಂಥವ್ರು. ಅಂತಹ ಸಂದರ್ಭದಲ್ಲಿ ಪಕ್ಷದ ಸಂಘಟನೆ ಜವಾಬ್ದಾರಿಗಳನ್ನು ಕೊಟ್ಟಾಗ ನೀವು ಯಾವ ರೀತಿಯಾಗಿ ಅದನ್ನ ಕಾರ್ಯಚಟುವಟಿಕೆಗಳನ್ನ ನೀವು ನಿರ್ವಹಿಸಿದ್ದೀರಾ?
ನನಗೆ ಎರಡು ಸಾವಿರದ ನಾಲ್ಕರಿಂದ ಪಂಚಾಯತಿ ಜವಾಬ್ದಾರಿ ಇದೆ ಪಕ್ಷದ್ದು.
ಹ್ಞೂ ಓಕೆ
ಆಮೇಲೆ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಮಾಡಿದ್ದೀನಿ.
ಹ್ಞೂ
ನಾವು ಯಾವುದೇ ಸಭೆ ಸಮಾರಂಭ ಇರಲಿ, ಯಾವುದೇ ಇಲ್ಲಿಂದ ಬೆಂಗಳೂರವರೆಗೂ ಕೂಡ ನಾವು ಕರೆದ್ರೆ ನಾವು ಜನನ ಸೇರಿಸ್ಕೊಂಡು ನಿರಂತರ ಜನರ ಜೊತೆಗೆ ಒಂದು ಮೀಟಿಂಗಿಗೂ ನಾವು ಹೆಚ್ಚಾಗಿ ಅಬ್ಸೆಂಟ್ ಆಗಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ನಾವು ನಮಗೆ ಏನು ನಮ್ಮ ಸ್ವಂತದ್ದು ಹೇಗಿದೆಯೋ, ನಮಗೆ ನಮ್ಮ ಪಕ್ಷ ಕೊಟ್ಟಂಥ ಜವಾಬ್ದಾರಿನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತೇಳಿ, ಇಲ್ಲಾಂದರೆ ನಾನು ಅದಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ ಎಸ್ ಕರೆಕ್ಟ್.
ಆ ರೀತಿ ತತ್ವ ಇಟ್ಕೊಂಡು ನಾನು ನಿರಂತರವಾಗಿ ಪಕ್ಷ ಸಂಘಟನೆ ಮಾಡಿದ್ದೀನಿ.
ಹ್ಞೂ ಓಕೆ ರವೀಶ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಜೀವನ ಆಗಿರ್ಬೋದು, ಇಪ್ಪತ್ತಾರು ವರ್ಷಗಳ ಜರ್ನಿ ಆಗಿರ್ಬೋದು, ಜೊತೆಯಲ್ಲಿ ನಿಮ್ಮ ಸೊಸೈಟಿಯ ನಿರ್ದೇಶಕರಾಗಿ ಅಧ್ಯಕ್ಷ ಆದ ವಿಚಾರ, ಜೊತೆಯಲ್ಲಿಯೇ ನೀವೀಗೇನು ಅದು ಏನು ಎರಡು ಬಾರಿ ಸಹ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರೋದು. ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಿಮಗೆ ಮತವನ್ನು ಹಾಕಿದಂಥ ಮತದಾರರಾಗಿರ್ಬೋದು ಅಥವಾ ನಿಮ್ಮ ಕಾರ್ಯಕರ್ತರು, ಪಕ್ಷದ ಮುಖಂಡರಿಗೆ ಈ ಸಂದರ್ಭದಲ್ಲಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಕಳೆದ ಚುನಾವಣೆ ನಮ್ಮ ಚಂಗಾರನ ಇತಿಹಾಸದಲ್ಲಿ ನಡೆದಿರಲಿಲ್ಲ, ಅಂದರೆ ಅಷ್ಟು ದೊಡ್ಡ ಚುನಾವಣೆ.
ಹಾಂ ಹ್ಞೂ
ಅದೇ ರೀತಿ ನನ್ನನ್ನು ನಮ್ಮ ಅಭಿಮಾನಿಗಳು ಏನು ನಮ್ಮ ನನ್ನನ್ನು ಅತ್ಯಂತ ವಿಶ್ವಾಸದಿಂದ ಭಾಳ ಸಾಕು ಎಫರ್ಟ್ ಹಾಕಿ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ಗೆಲ್ಲಿಸಿ ಗೆಲ್ಲಿಸಿದರು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಅವರೇನು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದರು, ಅವರಿಗೂ ಕೂಡ ನಾನು ಅದೇ ರೀತಿ ನನ್ನನ್ನು ಗೆಲ್ಲಿಸಿ, ಅವ್ರು ಗೆಲ್ಲಿಸಲಿಲ್ಲ ಅಂದರೆ ನಾನು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮ ಎದುರುಗಡೆ ಇಂಟ್ರ್ ಕೂರ್ಲಿಕ್ಕೂ ಆಗ್ತಿರ್ಲಿಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಹೇಳಲಿಕ್ಕೂ ಆಗ್ ಆಗ್ತಿರ್ಲಿಲ್ಲ.
ಹ್ಞೂ ಕರೆಕ್ಟ್. ಹೌದು. ಹ್ಞೂ
ಹಾಗಾಗಿ ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ, ನನ್ನ ಗೆಲುವಿಗೆ ಶ್ರಮಿಸಿದವರಿಗೆ ಮತ್ತು ಮತ ನೀಡಿದವರಿಗೆ ಮತ್ತು ನಮ್ಮ ಗ್ರಾಮಸ್ಥರಿಗೆ.
ಹ್ಞೂ ಹ್ಞೂ ಓಕೆ ರವೀಶ್ ಅವರೇ, ಅದರ ಜೊತೆಯಲ್ಲಿ ಸಹ್ಯಾದ್ರಿ ವಿವಿಧ ದೇಶ ಅಡಕೆ ಬೆಳೆಗಾರರ ಮಾರಾಟ ಏನಿದೆ, ಸಂಘ ಏನಿದೆ ತೀರ್ಥಹಳ್ಳಿ, ಅದು ರಾಜ್ಯಾದ್ಯಂತ ಒಂದು ಹೆಸರು ಮಾಡಿರುವಂಥ ಒಂದು ಸಂಸ್ಥೆ. ಅಲ್ಲಿಯೂ ಕೂಡ ನೀವು ಮೊದಲ ಬಾರಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅಲ್ಲಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ಯಾಕಂದರೆ ಸಹ್ಯಾದ್ರಿ ಸೊಸೈಟಿ ಅಂದರೆ ಅದು ಇಡೀ ರಾಜ್ಯದಲ್ಲೇ ಒಂದು ನೇಮ್ ಇರುವಂಥ ಸೊಸೈಟಿ, ಅಲ್ಲಿನ ಅಧ್ಯಕ್ಷ ಆಗಿರ್ಬೋದು, ನಿರ್ದೇಶಕ ಎಲ್ಲರಿಗೂ ಕೂಡ ಅದೇ ರೀತಿಯಲ್ಲಿರುವಂಥದ್ದು. ಹಾಗೆ ಅಲ್ಲಿನ ಒಂದು ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಖಂಡಿತವಾಗಿಯೂ ಸಹ್ಯಾದ್ರಿ ಸಂಸ್ಥೆಯಲ್ಲಿ ನನಗೆ ಒಂದು ಅದೃಷ್ಟ ನಿರ್ದೇಶಕನಾಗಿ ನನ್ನನ್ನು ಅಧ್ಯಕ್ಷರು ವಿಜಯ್ ದೇವ್ ಅವರು ಆಯ್ಕೆ ಮಾಡಿರೋದು. ಅದೇ ರೀತಿಲಿ ಇವತ್ತು ಹೊನ್ನೇತಾಳು ಸೊಸೈಟಿ ಏನಾದರೂ ಉಳಿದಿದೆ ಅಂತ ಹೇಳಿದರೆ ಅದು ಸಹಕಾರಿ ರತ್ನ ಬಸವಾನಿ ವಿಜಯ್ ದೇವರಿಂದ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಹೆಮ್ಮೆ ಪಡ್ತೀನಿ.
ಹ್ಞೂ ಓಕೆ
ಸಹ್ಯಾದ್ರಿ ಸಂಸ್ಥೆಯಲ್ಲಿ ನನಗೆ ಕೆಲಸ ಮಾಡುವಂಥದ್ದೇ, ಅದರಲ್ಲೂ ವಿಜಯ ದೇವರಂಥ ಆಲದ ಮರದ ಕೆಳಗಡೆ ನಾವು ಆ ಆಲದ ಮರದ ನೆರಳಲ್ಲಿ ನಾವೊಂದು ನಿರ್ದೇಶಕರಾಗಿ ಇರುವಂಥದ್ದು ನನಗೆ ನನ್ನ ಜೀವನದಲ್ಲಿ ಒಂದು ಮರೆಯಲ ಮರೆಯಲಾರದಂಥ ಒಂದು ಕ್ಷಣ.
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗಿಯೂ ಅವರು ಅದು ಹೇಗೆ ಅವರ ಇದನ್ನು ನೋಡಿ ಇನ್ನು ಪ್ರತಿಯೊಬ್ಬ ಸಹಕಾರಿನೂ ಅವರ ನಡೆ ನೋಡಿ ಕಲಿಬೇಕು. ಅವರ ಎಫರ್ಟು, ಅವರು ಕೊಡ್ತಕ್ಕಂಥ ಸಮಯ, ಅವ್ರಿಗೆ ಇರ್ ಆ ಅವ್ರಿಗಿರ್ತಕ್ಕಂಥ ಒಂದು ಸಹಕಾರಿ ಸಂಸ್ಥೆ ಇಡೀ ತಾಲೂಕಲ್ಲಿ ಅವರು ಸರ್ವತಿ ಕಟ್ಟಿ ಇದ್ರ ನಂತರದಲ್ಲಿ ಇವತ್ತು ನೂರಕ್ಕೂ ಹೆಚ್ಚು ವಿವಿಧೋದ್ದೇಶ ಅದು ಸಹಕಾರ ಸಂಘಗಳು, ರೆಗ್ಯುಲರ್ ಸಂಘಗಳಾಗಿದ್ದಾವೆ.
ಹ್ಞೂ ಆ ಡೆಡಿಕೇಶನ್. ಹ್ಞೂ ಹ್ಞೂ
ಖುಷಿ ಎಲ್ಲದಕ್ಕೂ ಪ್ರೇರಣಾದಾಯಕ ವಿಜಯ್ ದೇವರವರು.
ಎಸ್
ಸಹಕಾರಿ ಕ್ಷೇತ್ರದಲ್ಲಿ ವಿಜಯ್ ದೇವರವರು ದೊಡ್ಡ ಆಲದ ಮರ ಇದ್ದಂತೆ.
ಹ್ಞೂ
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿ ನಮಗೆ ಸೊಸೈಟಿಗೆ ಎರಡೂವರೆ ಲಕ್ಷ ಫ್ರೀಯಾಗಿ ಕೊಡಿಸಿದರು.
ಹ್ಞೂ ಓಕೆ ಹ್ಞೂ
ಹೊನ್ನೇತಾಳು ಸೊಸೈಟಿ ಇವತ್ತು ಉಳಿದಿದೆ, ಇವತ್ತು ಚೆನ್ನಾಗಿ ಮಾಡಿದೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಏನು ಮೇಲ್ ಬಿದ್ದು ಬರ್ತಾ ಇದ್ದಾರೆ ಅನ್ನೋದಕ್ಕೆ, ಉಳಿದಿದೆ ಅನ್ನೋದಕ್ಕೆ ವಿಜಯ್ ದೇವರವ್ರ ಕಾರಣ ಖಂಡಿತ.
ಹ್ಞೂ ಹ್ಞೂ ಅಲ್ವಾ? ಓಕೆ ರವೀಶ್ ಸರ್, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ಏನು ಹೊನ್ನೇತಾಳು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ನೀವು ಮಾಡಿದ ಸೇವೆ, ಹಾಗೆ ಈಗ ಪ್ರಸ್ತುತ ಅಧ್ಯಕ್ಷರಾಗಿ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಾ, ಐದು ವರ್ಷಗಳ ನಿಮ್ಮ ಬೋರ್ಡ್ನಲ್ಲಿ ಆಗಿರುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ಹೊನ್ನೇತಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಮೂರು ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ಜೊತೆಯಲ್ಲಿಯೇ ಧಾರ್ಮಿಕ ಹಾಗೂ ರಾಜಕೀಯ ಸಂಘಟನೆಯಲ್ಲಿ ನೀವು ಯಾವ ರೀತಿಯಾಗಿ ತೊಡಗಿಸ್ಕೊಂಡಿದ್ದೀರಾ, ಧಾರ್ಮಿಕ ಕ್ಷೇತ್ರಗಳಲ್ಲಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ಹಾಗೆಯೇ ಏನು ಸಹ್ಯಾದ್ರಿ ವಿವಿಧ ದೇಶ ಅಡಿಕೆ ಬೆಳೆಗಾರರ ಸಹಕಾರ ಸಂಘ ನಿರ್ದೇಶಕರಾಗಿ ನೀವು ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಇತ್ತೀಚೆಗೆ ನಡೆದ ಚುನಾವಣೆ, ಸೊಸೈಟಿ ಚುನಾವಣೆ ಹಿನ್ನಡೆ ಆಗಿರ್ಬೋದು, ನಿಮ್ಮ ಗ್ರಾಮ ಪಂಚಾಯತ್ ಚುನಾವಣೆಗೆ ಯಾವ ರೀತಿ ತಯಾರಿ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್ ನಿಮಗೂ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಪ್ರಸ್ತುತ ಹೊನ್ನೇತಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ರವೀಶ್ ಎಸ್ ಸುಳುಗೋಡು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.